ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಒಂದು ವಿಷಯ ಹೇಳಬೇಕಾದಂಥದ್ದು ಏನು ಅಂತಂದ್ರೆ, ಈಗ ನಾನು ಹಲವಾರು ವಿಡಿಯೋಗಳನ್ನ ದಿನ ಬೇರೆ ಬೇರೆ ವಿಚಾರಗಳ ಮೇಲೆ ಪೋಸ್ಟ್ ಮಾಡ್ತಾ ಇರ್ತೀನಿ. ಅಂದ್ರೆ ಕೆಲವೊಂದು ವಿಷಯಗಳು KPSC related ಇರುತ್ತೆ, ಕೆಲವೊಂದು ಯಾವ್ದಾವ್ದು ಪರೀಕ್ಷೆ ರಿಲೇಟೆಡ್ ಇರುತ್ತೆ, ಇನ್ನು ಕೆಲವು ಯಾವ್ದೋ ಕೋರ್ಟ್ ಕೇಸ್ ಅಪ್ಡೇಟ್ ಬಗ್ಗೆ ಏನೋ ಇರುತ್ತೆ. ಒಟ್ಟಲ್ಲಿ ಆ ವಿಡಿಯೋ ಕೆಲವೊಂದಿಷ್ಟು ಜನರಿಗೆ ಹೆಲ್ಪ್ ಆಗೋ ರೀತಿ ಇರುತ್ತೆ, ಅಂಡ್ ಕೆಲವರಿಗೆ ನೀಡ್ ಇರುತ್ತೆ, ಅವಶ್ಯಕತೆ ಇರುತ್ತೆ. ಸೊ ಹಂಗಾಗಿ ನಾನು ಅದನ್ನ ಪೋಸ್ಟ್ ಮಾಡ್ತಾ ಇರ್ತೀನಿ. ಸೊ ಅನವಶ್ಯಕವಾಗಿ ನಿಮ್ಗೆ ಬೇಡದಿರುವ ವಿಷಯ ಇದ್ರೆ ಅದನ್ನ ನೋಡಕ್ ಹೋಗ್ಬೇಡಿ, ಸ್ಕಿಪ್ ಮಾಡಿ. ಅಥವಾ ಇಷ್ಟರ ಮೇಲೂ ಕೂಡ ಬೇಡ ಅಂದ್ರೆ ಜಸ್ಟ್ ಅನ್ಸಬ್ಸ್ಕ್ರೈಬ್ ಮಾಡಿ ಸುಮ್ಮನೆ ಇದ್ಬಿಡಿ. ಸುಖ ಸುಮ್ಮನೆ ಬೇರೆ ಏನೋ ಪಾಪ ಬೇರೆಯವ್ರಿಗೆ ಯಾರಿಗೋ ಒಂದು ಅದರಿಂದ ಒಳ್ಳೇದಾಗ್ತಾ ಇರುತ್ತೆ, ಅದಕ್ಕೆ ಬಂದು ಸುಮ್ಮನೆ ಏನೋ ಮಾತಾಡೋದು, ನಮ್ಮ ಮೈಂಡ್ ಡಿಸ್ಟರ್ಬ್ ಮಾಡೋದು ಅದೆಲ್ಲ ಬೇಡ. ಸೊ ಇದೊಂದು ಸಜೆಷನ್ ಕೊಡ್ತಾ ಇದ್ದೀನಿ. ಯಾಕಂತಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಮನಸ್ಥಿತಿಗಳಿರುತ್ತೆ, ಅವ್ರ ಮೂಡ್ ಹೆಂಗಿರುತ್ತೋ ಆ ಸಿಚುವೇಶನ್ ತಕ್ಕಂಗೆ ಸಡನ್ ಆಗಿ ಬಂದು ಏನೋ ಹೇಳ್ಬಿಡ್ತಾರೆ. ಸೊ ಅದಕ್ಕೆ ಹೇಳ್ತಾ ಇರೋದು. ಬಿಡಿ, ಅದನ್ನು ಬಿಟ್ಟಾಕಿ ಮೇನ್ ಟಾಪಿಕ್ ಬರೋಣ. ಈಗ ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿರ್ತೀರಾ, ಮುಖ್ಯವಾಗಿ ನಮ್ಮ ರಾಜ್ಯದ ನೇಮಕಾತಿ ಆಯೋಗಗಳಲ್ಲಿ ಕರಪ್ಷನ್ ಅನ್ನೋದು ತುಂಬಾ ಇದೆ. ಎಸ್ಪೆಷಲಿ KPSC ಮೇಲೆ ತುಂಬಾ ಅಂದ್ರೆ ತುಂಬಾ ಆರೋಪಗಳಿದೆ. ವಿಶೇಷವಾಗಿ ಪರೀಕ್ಷೆ ನಡೆಸುವಂತ ಪದ್ಧತಿ, ಪರೀಕ್ಷೆ ವಿಧಾನ, ಪರೀಕ್ಷಾ ಫಲಿತಾಂಶಗಳು, ಈ ರೀತಿ ಹಲವಾರು ಕಂಪ್ಲೇಂಟ್ ಅನ್ನ ಅಭ್ಯರ್ಥಿಗಳು ಮಾಡ್ತಾ ಇರ್ತಾರೆ. ಕಾರಣ, ಫಲಿತಾಂಶ ಬಿಡೋದು ಕೂಡ ತಡ, ಪರೀಕ್ಷೆ ನಡೆಸೋದು ಕೂಡ ತಡ, ಅಂಡ್ ಕಟ್ ಆಫ್ ಅಂಕಗಳು ಇರಲ್ಲ, ಈ ರೀತಿ ಹಲವಾರು ರೀಸನ್ಸ್ ಇರುತ್ತೆ. ಸೊ ಅದಕ್ಕೆ ಒಂದು ಸಮಸ್ಯೆಯನ್ನ ನಾವು ಬಗೆಹರಿಸಬೇಕಂದ್ರೆ ಆ ಸಮಸ್ಯೆ ಮೂಲ ಏನಿದೆ ಅನ್ನೋದನ್ನ ಹುಡ್ಕೋಬೇಕು. ಹಂಗೆ ಇಲ್ಲಿ KPSC ಮತ್ತು ನಮ್ಮ ರಾಜ್ಯದ KSP KEA ಪರೀಕ್ಷೆ ನಡೆಸೋದ್ರಲ್ಲಿ ಏನು ಫಾಲ್ಟ್ಸ್ ಇದೆ, ಸೊ ಅಲ್ಲಿ ಏನೇನು ಸುಧಾರಣೆ ಆದ್ರೆ ನೆಕ್ಸ್ಟ್ ಅಪ್ಕಮಿಂಗ್ ಆಸ್ಪಿರೆಂಟ್ಸ್ ಗಳಿಗೆ ಸಹಾಯ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದಿಷ್ಟು ಅಭ್ಯರ್ಥಿಗಳು ಬಯಸುವಂತ ಸುಧಾರಣೆಗಳನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಂಡ್ ಮುಂದಿನ ದಿನಮಾನಗಳಲ್ಲಿ ನಾವೇನಾದ್ರೂ ಹೋರಾಟ ಕೇಳಿದ್ರೆ ಮುಖ್ಯವಾಗಿ ಈ ವಿಷಯಗಳನ್ನ ಇಟ್ಕೊಂಡು ಹೋರಾಟ ಮಾಡಬೇಕು ಹೊರತು ಬೇರೆ ಯಾವುದೇ ಅನಾವಶ್ಯಕ ವಿಷಯಗಳು ನಮ್ಗೆ ಬೇಕಾಗಿಲ್ಲ. ಸೊ ಇಷ್ಟು ಸುಧಾರಣೆಗಳು KPSC ಆಗಿಬಿಟ್ರೆ ಖಂಡಿತವಾಗಿಯೂ ಪರೀಕ್ಷೆಗಳಲ್ಲಿ ಪಾರದರ್ಶಕತೆ ಅನ್ನೋದು ಮೂಡುತ್ತೆ ಅನ್ನೋದು ಅಭ್ಯರ್ಥಿಗಳ ವಾದ. ಮೊದಲನೇದಾಗಿ ಪೂರ್ವಭಾವಿ ಪರೀಕ್ಷೆ, ಈಗ KAS exam ನಡೆಯುತ್ತೆ ಅನ್ಕೊಳ್ಳಿ, ಪ್ರಿಲಿಮ್ಸು ಪರೀಕ್ಷೆ ನಡೆದ ಕೆಲವೇ ದಿನಗಳಲ್ಲಿ ಕೀ ಉತ್ತರಗಳನ್ನು ಪ್ರಕಟಿಸಬೇಕು. ಅಂದ್ರೆ ಇದು not only for KAS, ಬೇರೆ ಯಾವುದೇ ಪರೀಕ್ಷೆ ನಡೆಸಿದ್ರು ಕೂಡ KPSC immediate ಆಗಿ ಕೀ ಉತ್ತರಗಳನ್ನ ಬಿಡಬೇಕು. ಇದು ತುಂಬಾ ಹೆಲ್ಪ್ ಆಗುವಂಥದ್ದು ಅಭ್ಯರ್ಥಿಗಳಿಗೆ. KPSC ಏನ್ ಮಾಡುತ್ತೆ, ತುಂಬಾ ಡಿಲೇ ಮಾಡುತ್ತೆ ಕೀ ಉತ್ತರಗಳನ್ನ ಪ್ರಕಟ ಮಾಡೋದಕ್ಕೆ. ಅಂಡ್ ಕೀ ಉತ್ತರಗಳು ಬಿಟ್ಟ ಮೇಲೆ ಇನ್ ಕೇಸ್ ಅಬ್ಜೆಕ್ಷನ್ ಹಾಕಿದ್ರೆ ಅಭ್ಯರ್ಥಿಗಳು ಅದನ್ನ ಸ್ವೀಕಾರ ಮಾಡಿ ಪರಿಷ್ಕೃತ ಕೀ ಉತ್ತರಗಳನ್ನ ಬಿಡಬೇಕು. ಇದು ಕೂಡ ಆಗ್ಬೇಕಾಗಿರುವಂತ ಮುಖ್ಯ ಸುಧಾರಣೆ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ KAS ಪರೀಕ್ಷೆ ನಡೆದಾಗ ಪೂರ್ವಭಾವಿ ಪರೀಕ್ಷೆಯಲ್ಲಿ ಆಯ್ಕೆಯಾದ 1:15 ಏನ್ ಅಭ್ಯರ್ಥಿಗಳಿದ್ದಾರೆ ಅವ್ರದ್ದು ಸ್ಕೋರ್ ಲಿಸ್ಟ್ ಅನ್ನ ಬಿಡಬೇಕು. ಬರೀ ಒಂದು ರಿಜಿಸ್ಟರ್ ನಂಬರ್ ಹಾಕಿ ಬಿಟ್ಟುಬಿಟ್ರೆ ಯಾರು ಹೆಂಗ್ ಆಯ್ಕೆ ಆಗಿದ್ದಾರೆ ಅನ್ನೋದು ಹೆಂಗ್ ಗೊತ್ತಾಗ್ಬೇಕು? ಸೊ ಇದಾಗ್ಬೇಕು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಅಂಡ್ ಪ್ರತಿಯೊಬ್ಬ ಅಭ್ಯರ್ಥಿ ಗಳಿಸಿದ ಅಂಕಗಳನ್ನ KPSC ಏನ್ ಮಾಡ್ಬೇಕು, ಪ್ರಕಟ ಮಾಡ್ಬೇಕು. ಅದು ಕೂಡ ಮೀಸಲಾತಿ, ಆತನ ವಯಸ್ಸು ಡೀಟೇಲ್ ದೊಂದಿಗೆ.
ಈಗ ಹೆಂಗೆ KEA ಅವರು ಆತ ಪರೀಕ್ಷೆ ಬರೆದು ಆಯ್ಕೆ ಆಗಿರ್ಲಿ ಬಿಡ್ಲಿ, ಒಟ್ನಲ್ಲಿ ಆತನಿಗೆ ಆತ ಪಡೆದಂತ ಅಂಕಗಳು ಎಷ್ಟು ಅಂತ ತಿಳ್ಕೊಳ್ಳುವಂತ ರೈಟ್ಸ್ ಇರುತ್ತೆ. ಸೊ ಹಂಗಾಗಿ ಅವರು KPSC KEA ಅವರು ವೆಬ್ಸೈಟ್ ಅಲ್ಲಿ ಪ್ರಕಟ ಮಾಡ್ತಾರೆ. ಇದೇ ರೀತಿ KPSC ಅವರು ಕೂಡ ಮಾಡಬೇಕು. ಅಂಡ್ ಇನ್ ಕೇಸ್ ಯಾವ್ದಾದ್ರು ಅಭ್ಯರ್ಥಿಗೆ ಮುಖ್ಯ ಪರೀಕ್ಷೆ ಬರೆದಿರ್ತಾನೆ ಇನ್ ಕೇಸ್ KAS ಅಲ್ಲಿ, ಆತನಿಗೆ ಆ ಅಂಕಗಳು ತೃಪ್ತಿ ಅನ್ಸಿರಲ್ಲ. ಈವನ್ ಇನ್ನೊಂದ್ಸಲ ಆತ ರಿವ್ಯಾಲ್ಯೂಯೇಷನ್ ಮರುಮೌಲ್ಯ ಮಾಪನಕ್ಕೆ ಆತ ಏನಾದರೂ ಇಚ್ಛೆ ವ್ಯಕ್ತಪಡಿಸಿದ್ರೆ ಆತನಿಗೂ ಕೂಡ ಅವಕಾಶ ಕೊಡಬೇಕು ಅನ್ನೋದು ಇನ್ನೊಂದು ಡಿಮ್ಯಾಂಡ್. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಮುಖವಾದಂಥದ್ದು ಏನು ಅಂತಂದ್ರೆ, ಈಗ ಮೇನ್ಸ್ಗೆ ಯಾರ್ಯಾರು ಸೆಲೆಕ್ಷನ್ ಆಗಿರ್ತಾರೆ, ಸೊ ಅವ್ರ ಅಂಕಗಳನ್ನ ಬಿಡಬೇಕು. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಈ 1/3 ಲಿಸ್ಟ್ ಬಿಡ್ತಾರೆ KPSC ಅವರು ಆಯ್ಕೆ ಪಟ್ಟಿ. ಇತ್ತೀಚೆಗಷ್ಟೇ PDO ಬಿಟ್ಟಿದ್ದಾರೆ ಹೆಚ್ಚಿಗೆ. ಸೊ ಹಂಗ್ ಬಿಟ್ಟಾಗ ಅಲ್ಲಿ ಎಷ್ಟು ಅಂಕಗಳೊಂದಿಗೆ ಆ ಸಂಬಂಧಪಟ್ಟ ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರೆ ಅನ್ನೋದನ್ನ ದಯವಿಟ್ಟು ಪ್ರಕಟ ಮಾಡಬೇಕು. ಇದು ಮುಖ್ಯವಾಗಿ ಬೇಕಾಗಿರುವಂತ ಬದಲಾವಣೆ. ಇದು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಈಗ ನೇರವಾಗಿ ಅಲ್ಲ ಅಂತಂದ್ರು ಅಕ್ರಮ ಆಗಿದೆ ಅನ್ನೋದಕ್ಕೆ ಒಂದ್ ರೀತಿ ಪುರಾವೆಯನ್ನ ತೋರಿಸುವಂತ ರೀತಿ ಆಗ್ಬಿಡುತ್ತೆ. 1/3 ಲಿಸ್ಟ್ ಅಲ್ಲಿ ಸ್ಕೋರೇ ಇಲ್ಲ ಅಂತಂದ್ರೆ ಹೆಂಗ್ ಆಯ್ಕೆ ಆಗಿದೆ ಅಂತ ಅಭ್ಯರ್ಥಿ, ಎಷ್ಟು ಅಂಕದೊಂದಿಗೆ, ಕಟ್ ಆಫ್ ಇರಲ್ಲ. ಇದು ಮುಖ್ಯವಾಗಿ. ಅಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಹೋಟಾ ಸಮಿತಿಯ ಶಿಫಾರಸು, ಈಗ KAS ಪರೀಕ್ಷೆಯ ಸಂದರ್ಶನಕ್ಕೆ ಯಾವ ರೀತಿ ಆಯ್ಕೆ ಮಾಡಬೇಕು ಅಭ್ಯರ್ಥಿಗಳನ್ನ ಅನ್ನೋದು ರೀತಿಯಲ್ಲಿ ಒಂದು ಹೋಟಾ ಸಮಿತಿಯಲ್ಲಿ ಒಂದಿಷ್ಟು ಪ್ರೊಸೀಜರ್ಸ್ ಇದೆ. ಸೊ ಅದನ್ನ ಕಂಪಲ್ಸರಿ KPSC implement ಮಾಡಬೇಕು. ಅಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ KPSCಗೆ ಬರುವ ಕಾರ್ಯದರ್ಶಿಗಳನ್ನ ಸರಿಯಾಗಿ ಅವರ ಸ್ವತಂತ್ರಕ್ಕನುಗುಣವಾಗಿ ಕೆಲಸ ಮಾಡೋದಕ್ಕೆ ಬಿಡಬೇಕು. ಈ ಸದಸ್ಯರುಗಳ ಸಂಖ್ಯೆಗಳನ್ನ ಫಸ್ಟ್ KPSCಲಿ ಕಡಿವಾಣ ಹಾಕಬೇಕು. ಇಷ್ಟೊಂದು ಜನ ಮೆಂಬರ್ಸ್ ಇದ್ಕೊಂಡು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲ್ಲ ಅಂತಂದ್ರೆ ಆ ಹೆಲ್ಪ್ ಲೈನ್ಗಳಂತೂ ಕೇಳಂಗಿಲ್ಲ. ಆ ಕರೆ ಮಾಡಿ ಕೇಳಿದ್ರೆ ಇವತ್ತು ಫೋನ್ ಮಾಡಿದವ್ರಿಗೆ ನಾಳೆ ಅಂತ ಹೇಳಿರ್ತಾರೆ ರಿಸಲ್ಟು, ನಾಳೆ ಫೋನ್ ಮಾಡಿದವ್ರಿಗೆ ಇನ್ನೊಂದು ವಾರ ಬಿಟ್ಟು ಅಂತ ಹೇಳಿದ್ರು. ಹಿಂಗೆ ಒಬ್ಬೊಬ್ರಿಗೆ ಒಂದೊಂದು ರಿಪ್ಲೈ ಕೊಡೋದು. ಇನ್ನು ಎಕ್ಸ್ ಖಾತೆಗಳಂತೂ ಅದು ಆಕ್ಟಿವ್ ಇಲ್ಲ. ಈಗ KEA ನೋಡಿ ಪ್ರತಿಯೊಂದಕ್ಕೂ ರೆಸ್ಪಾನ್ಸ್ ಮಾಡುತ್ತೆ. ಅವರ ಹೆಲ್ಪ್ ಲೈನ್ ಕೂಡ ತುಂಬಾ ಅಂದ್ರೆ ತುಂಬಾ ಕ್ವಿಕ್ ಆಗಿ ಅವ್ರು ರೆಸ್ಪಾನ್ಸ್ ಮಾಡ್ತಾರೆ. ಬಟ್ KPSC ಆ ರೀತಿ ಇಲ್ಲ. ಸೊ ಅದು ಆಗಬೇಕು. ಅಂಡ್ ಸರ್ಕಾರ ಆದಷ್ಟು ಬೇಗ KPSCಯ ಸುಧಾರಣೆಗಳಿಗೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ ಏನು ಮಂಡಿಸಿದೆ ಬಿಲ್ಲು ಅದನ್ನ ಸರಿಯಾಗಿ ಇಂಪ್ಲಿಮೆಂಟ್ ಮಾಡಬೇಕು. ಇಲ್ಲದೆ ಹೊರತು ಬರೀ ಪರೀಕ್ಷೆ ಅಕ್ರಮಗಳೇ ಮಾಡ್ಕೊಂಡು ಹೋದ್ರೆ, ಈಗ ನೋಡಿ ನೋಟಿಫಿಕೇಶನ್ ಕಾಯ್ತವ್ರ ಅಭ್ಯರ್ಥಿಗಳಿಗೆ ಇಷ್ಟು ಖುಷಿ ಇರುತ್ತೆ, ಪರೀಕ್ಷೆ ಬರೆದಾದ್ಮೇಲೆ ಅಕ್ರಮ ಆದ್ರೆ ಆ ಖುಷಿ ಇರಲ್ಲ. ಸೊ 545 PSI ಪರೀಕ್ಷೆಯಲ್ಲಿ ಆದಂಥದ್ದು ಯಾವ ರೀತಿಯಾದಂಥ ನೋವು, ಅಲ್ಲಿ ಪ್ರಾಮಾಣಿಕರು ಇದ್ರು ಅಪ್ರಾಮಾಣಿಕರು ಇದ್ರು, ಇವೇನ್ ಪ್ರಾಮಾಣಿಕರಿಗೂ ಸಮಸ್ಯೆ ಆಯ್ತಾ? ಸೊ ಅದರಿಂದ ಎಷ್ಟು ಕುಟುಂಬಗಳನ್ನ ನೊಂದ್ಕೊಂಡ್ರು. ಈ ರೀತಿ ಆಗಬಾರ್ದು. ಕೇವಲ ಗೌರ್ಮೆಂಟ್ ಜಾಬ್ ಒಂದೇ ಅಂತ ಹೇಳಲ್ಲ, ಪ್ರತಿ ಕ್ಷೇತ್ರದಲ್ಲೂ ಕೂಡ ಉದ್ಯೋಗದಲ್ಲಿದ್ದಾಗ ಆ ಅಭ್ಯರ್ಥಿಗೆ ಒಂದು ಜಾಬ್ ಸೆಕ್ಯೂರಿಟಿ ಅನ್ನೋದೊಂದಿರುತ್ತೆ. ಸೊ ಆತ ಒಂದು ಆ ಉದ್ಯೋಗವನ್ನು ನೆಚ್ಕೊಂಡು ಬದುಕ್ತಿರ್ತಾನೆ, ಅದನ್ನ ಮಾಡ್ಬೇಕು ಅಂತ ಹಂಬಲಿಸ್ತಿರ್ತಾನೆ. ಸೊ ಆತನಿಗೆ ಸರಿಯಾದ ರೀತಿಯಲ್ಲಿ ಅದನ್ನ ಮಾಡೋದಕ್ಕೆ ಅವಕಾಶ ಸಿಗ್ಬೇಕು. ಕಷ್ಟಪಟ್ಟು KAS ಪರೀಕ್ಷೆಗೆ ಓದಿರ್ತಾರೆ 6 ವರ್ಷ 7 ವರ್ಷ, ನೋಟಿಫಿಕೇಶನ್ ಏನೋ ಆಗುತ್ತೆ, ಕ್ವಶನ್ ಪೇಪರ್ ಸರಿಯಾಗಿ ಬರಲ್ಲ, ಕಂಪ್ಲೀಟ್ಲಿ ಟ್ರಾನ್ಸ್ಲೇಷನ್ ಎರರ್, ಸರಿಯಾದ ಭಾಷಾಂತರಕಾರರನ್ನ KPSC ನೇಮಿಸ್ಕೊಳ್ಬೇಕು. ನೇಮಿಸ್ಕೊಂಡು ಪ್ರಶ್ನೆ ಪತ್ರಿಕೆಯನ್ನ ಸರಿಯಾಗಿ ಟ್ರಾನ್ಸ್ಲೇಟ್ ಮಾಡಿಸ್ಬೇಕು. ಮೊದಲು ಪ್ರಶ್ನೆ ಪತ್ರಿಕೆ ಕನ್ನಡದಲ್ಲೇ ಪ್ರಿಂಟ್ ಆಗ್ಬೇಕು. ಇದು ಪ್ರಮುಖವಾದಂತ ಈ ಹಿಂದಿನ ದಿನಮಾನಗಳಿಂದಲೂ ಇರುವಂತ ಬೇಡಿಕೆ. ಅಂಡ್ ಎಲ್ಲದಕ್ಕಿಂತ ಪ್ರಮುಖವಾಗಿ KPSCಯಲ್ಲಿ ಏನ್ ಆರೋಪಗಳಿದೆ KPSC ಮೇಲೆ, ಅದೆಲ್ಲವನ್ನ ಕೂಡ ಅವರು ತಳ್ಳಿ ಹಾಕೋ ರೀತಿ ಮುಂಬರುವ ದಿನಗಳಲ್ಲಿ ಕಾರ್ಯೋನ್ಮುಖರಾದ್ರೆ ಖಂಡಿತವಾಗಿ ಅಭ್ಯರ್ಥಿಗಳಿಗೆ ಬಹುದೊಡ್ಡ ರೀತಿಯಲ್ಲಿ ಸಹಾಯ ಆಗುತ್ತೆ. ಈವನ್ KEAಗೂ ಕೂಡ ಕೊಡಿ ಪರೀಕ್ಷೆ ನಡೆಸೋದಕ್ಕೆ ಅಂತ ಕೇಳ್ತಿದ್ದಾರೆ. ಯಾಕೆ ಕೇಳ್ತಾ ಇದ್ದಾರೆ ಅಂತಂದ್ರೆ, ಇವರು ಎಲ್ಲಾ ಪರೀಕ್ಷೆಗಳನ್ನ ಹಿಂಗ್ ಮಾಡ್ತಾರೆ, ಸೊ ಅದಕ್ಕೆ KEA ಕೊಡಿ ಅಂತ. ಅಂಡ್ ಇದ್ರ ಜೊತೆ ಇನ್ನೊಂದು ಪ್ರಮುಖವಾದ ಬೇಡಿಕೆ, ಈ 1/3 ಲಿಸ್ಟ್ಗೂ ಪ್ರಾವಿಷನಲ್ ಲಿಸ್ಟ್ಗೂ ಫೈನಲ್ ಲಿಸ್ಟ್ ಬಿಡೋದಕ್ಕೂ ತುಂಬಾ ಡಿಲೇ ಮಾಡುತ್ತೆ KPSC ಅವರು. ಸೊ ಅದು ಸರಿಯಾದ ಸಮಯದಲ್ಲಿ ಬಿಡುವಂತೆ ಅದಕ್ಕೊಂದು ಟೈಮ್ ಪೀರಿಯಡ್ ಅನ್ನು ನಿಗದಿ ಮಾಡಬೇಕು. ಇಷ್ಟು ತಿಂಗಳಿಗೆ 2 ಮಂತ್ಸ್ಗೆ ಈ ಲಿಸ್ಟ್ ಬಿಡ್ತೀರಾ, ಇನ್ನು ಒಂದು 15 ಡೇಸ್ ಇದನ್ನ ಬಿಡ್ಬೇಕು, ಈ ರೀತಿ ಇದು ಪ್ರಮುಖವಾಗಿ ಆಗ್ಬೇಕು. ಸೊ ಇಷ್ಟೆಲ್ಲ ಸುಧಾರಣೆಗಳು ಆಗಬೇಕು ಅಂತ ನಾವು ಬಯಸ್ತೀವಿ, ಬಟ್ KPSC ಅವ್ರು ಮಾಡ್ಬೇಕಲ್ವಾ? ತನ್ನನ್ನು ತಾನು ಸುಧಾರಿಸಿಕೊಳ್ಳದವನು KPSC ಸುಧಾರಿಸ್ತಾನೆ ಅಂತ ಕೆಲವರು ಈ ಹಿಂದಿನ ಹೋರಾಟಗಳಲ್ಲಿ ಕೆಲವರು ಹೇಳಿದ್ದಂತ ಮಾತಿದು. ಸೊ ಅದಕ್ಕೆ ಹೇಳ್ತಾ ಇರೋದು, ಫಸ್ಟ್ ನಮ್ಮನ್ನು ಕೂಡ ನಾವು ಸುಧಾರಿಸ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಈಗ ಆಸ್ ಆಸ್ಪಿರೆಂಟ್ಸ್ ಹೋರಾಟಕ್ಕೆ ಕರೆದ್ರೆ ಬರಲ್ಲ. ಆ ಕೆಲವೊಂದು ಪರೀಕ್ಷೆ ಕ್ರಮ ಆದಾಗ ಒಂದ್ ಕಡೆ ಒಂದಿಷ್ಟು ಜನ ಆದ್ರೆ ಇನ್ನೊಂದ್ ಕಡೆ ಬಣಗಳಾಗ್ತಾರೆ, ಅದು ಆಗ್ಬಾರ್ದು. ಸೊ ಇಷ್ಟು ಒಬ್ಬ ಅಭ್ಯರ್ಥಿ ಅಂದ್ರೆ ನಮ್ಮ ಮೈಸೂರಿನ ನಾಗಸುಂದರ್ ಸರ್ ಅವರು ಒಂದು ಸಜೆಷನ್ಸ್ ಗಳನ್ನ ಕೊಟ್ಟಿದ್ರು. ಸರ್, ಈ ರೀತಿಯಾಗಿ ನಾವು KPSC ಸುಧಾರಣೆಗಳಿಗಾಗಿ ಶ್ರಮಿಸಿದ್ರೆ ಮಾತ್ರ ಪಾರದರ್ಶಕತೆ ಬರ್ಬೋದು ಅಂತ. ಸೊ ಅದಕ್ಕೆ ಇದನ್ನ ನಿಮ್ಗೆ ತಿಳಿಸಿದೀನಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯಗಳು, ಅನಿಸಿಕೆಗಳು ಅಂಡ್ ನಿಮ್ಮಲ್ಲೂ ಕೂಡ ಕೆಲವಿರುತ್ತೆ ಈ ರೀತಿಯ ಸುಧಾರಣೆ ಆಗಬೇಕು ಅಂತ, ಅದನ್ನ ತಿಳಿಸಿ ಕಮೆಂಟ್ ಬಾಕ್ಸ್ ಅಲ್ಲಿ. ಧನ್ಯವಾದಗಳು.